ನಮ್ಮ ಮಲೆನಾಡು ಸೈಡಲ್ಲಿ ಕಾಯಿ ಕಡುಬು ತುಂಬ ಫೇಮಸ್ಸು. ನಾನಿವತ್ತು ಹಲಸಿನ ಹಣ್ಣಿನ ಕಾಯಿ ಕಡುಬು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಹಲಸಿನ ಹಣ್ಣು ಇಷ್ಟಪಡೋರ್ಗಂತೂ ತುಂಬ ಖುಷಿಯಾಗುತ್ತೆ, ಖುಷಿಯಿಂದ ತಿಂತಾರೆ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ ನೋಡ್ಕೊಂಡು. ನಮಸ್ತೆ, welcome to ShimogaKitchen. ಹಲಸಿನ ಹಣ್ಣಿನ ಕಡುಬು ಮಾಡೋಕ್ಕೆ ಮೊದಲಿಗೆ ಒಂದು ಲೋಟ ಆಗುವಷ್ಟು ಹಲಸಿನ ಹಣ್ಣನ್ನು ಒಂದು ಕಡಾಯಿಲಿ ಹಾಕ್ಕೊಳ್ತಾ ಇದ್ದೀನಿ. ಅದು ಸಣ್ಣಕ್ಕೆ ಹೆಚ್ಚಿರೋ ಹಲಸಿನ ಹಣ್ಣನ್ನು. ಅದಕ್ಕೆ ಅರ್ಧ ಕಪ್ ಆಗುವಷ್ಟು, ಅಂದರೆ ಅರ್ಧ ಲೋಟ ಆಗುವಷ್ಟು ಬೆಲ್ಲನೂ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಜೋನಿ ಬೆಲ್ಲ ಉಪಯೋಗಿಸ್ತಾ ಇರೋದ್ರಿಂದ ಹಾಗೆ ಹಾಕ್ತಾಯಿದ್ದೀನಿ. ನೀವು ಪುಡಿ ಬೆಲ್ಲ ಅಥವಾ ಅಚ್ಚು ಬೆಲ್ಲ ಹಾಕ್ತೀರಾ ಅಂತಂದರೆ ನೀರು ಹಾಕೋಕೆ ಮುಂಚೆ ಅದ್ರ ಜೊತೆಗೆ ಅದನ್ನು ಕರಗಿಸಿ ಸೋಸ್ಕೊಂಡು ಆಮೇಲೆ ನೀರು ಹಾಕ್ಕೋಬೇಕು. ಒಂದು ಕಡಾಯಿಲಿ ಒಂದು ಲೋಟ ಆಗುವಷ್ಟು ಹಲಸಿನ ಹಣ್ಣು ಕಟ್ ಮಾಡಿರೋ ಪೀಸಸ್ಗಳು, ಹಾಗೆ ಅರ್ಧ ಲೋಟ ಆಗುವಷ್ಟು ಬೆಲ್ಲ, ಕಾಲು ಲೋಟ ಆಗುವಷ್ಟು ನೀರು. ಹಲಸಿನ ಹಣ್ಣು ಎಷ್ಟು ಸಿಹಿಯಾಗಿರುತ್ತೆ ನೋಡಿಕೊಂಡು ಬೆಲ್ಲನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಲಸಿನ ಹಣ್ಣು ತುಂಬ ಸಿಹಿಯಾಗಿದ್ದರೆ ಅರ್ಧ ಕಪ್ ಬೆಲ್ಲನೂ ಬೇಡ ಆಗುತ್ತೆ. ಇದು ಮೀಡಿಯಮ್ ಸಿಹಿ ಇತ್ತು ನಾನು ತೊಗೊಂಡಿರೋದು, ಹಾಗಾಗಿ ಅರ್ಧ ಕಪ್ ಬೆಲ್ಲನ ಸೇರಿಸ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕಿ ಮಗಚ್ತಾ ಇರಬೇಕು. ಅಂದರೆ ಬೆಲ್ಲ ಪೂರ್ತಿ ಕರಗಿ ಅದು ಹಲಸಿನ ಹಣ್ಣು ಆ ಬೆಲ್ಲದ ಪಾಕದೊಳಗೆ ಅದು ಸಾಫ್ಟ್ ಆಗಬೇಕು, ಅಂದರೆ ಸ್ವಲ್ಪ ಬೇಯಬೇಕು. ಅಲ್ಲಿ ತನಕ ಅದನ್ನು ಹಾಗೆ ಬಿಡಬೇಕು. ಹಾಗೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್ನು, ಲೈಕು, ಕಮೆಂಟು, ಶೇರು ಎಲ್ಲ ನಮಗೆ ಮೋಟಿವೇಶನ್ ಇದ್ದ ಹಾಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮಾಡೋದಕ್ಕೆ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಡೀಟೇಲಾಗಿ ಅದು ಅರ್ಥ ಆಗುತ್ತೆ ಯಾವ ರೀತಿ ಮಾಡೋದು ಅಂತ. ಈಗ ಬೆಲ್ಲ ಕರಗಿ ಕುದಿ ಬಂದಿದೆ. ಒಂದು ಲೋಟ ಆಗುವಷ್ಟು, ಯಾವ ಲೋಟದಲ್ಲಿ ಬೆಲ್ಲ ಮತ್ತು ಹಲಸಿನ ಹಣ್ಣಿನ ಪೀಸಸ್ಗಳನ್ನ ತೊಗೊಂಡಿದ್ದೀವಲ್ಲ, ಈ ಲೋಟದಲ್ಲಿ ಒಂದು ಲೋಟ ಆಗುವಷ್ಟು ಫ್ರೆಶ್ ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಆದಷ್ಟು ಫ್ರೆಶ್ ಆಗಿರೋ ಕಾಯಿ ತುರಿನ ಹಾಕ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇದಿಷ್ಟು ಚೆನ್ನಾಗಿ ಮಿಕ್ಸ್ ಆಗಿ ಗಟ್ಟಿಯಾಗಬೇಕು. ಹೋಳಿಗೆಗೆ ಮಾಡೋ ಹೂರಣದ ಹದಕ್ಕೆ ಬರಬೇಕು. ಅಲ್ಲಿ ತನಕ ಇದನ್ನ ಒಲೆ ಮೇಲೆ ಹಾಗೆ ಮಗ್ಚ್ಕೊಂಡು ಗಟ್ಟಿ ಆದ್ರ ಮೇಲೆ ಆಫ್ ಮಾಡಬೇಕು. ಆಗ ಆಗ್ತಾ ಬಂದಿದೆ. ನಾನು ಒಲೆ ಆಫ್ ಮಾಡ್ತೀನಿ. ನಾನಿಲ್ಲಿ ಏಲಕ್ಕಿ ಪುಡಿನ ಸೇರಿಸಿಲ್ಲ, ನಿಮಗೆ ಬೇಕಾದರೆ ನೀವು ಸೇರಿಸ್ಕೊಳ್ಬೋದು. ಈಗ ಒಂದು ಕಡೆಗೆ ಹೂರಣ ರೆಡಿಯಾಗಿದೆ, ಇನ್ನೊಂದು ಕಡೆಗೆ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಹೂರಣ ಮಾಡಿರೋದು ಕೂಡ ತಣ್ಣಗಾಗಿ ಸೆಟ್ ಆಗುತ್ತೆ. ಅಷ್ಟರೊಳಗೆ ಹಿಟ್ಟನ್ನು ಕೂಡ ರೆಡಿ ಮಾಡ್ಕೊಂಬಿಡೋಣ. 1.5 ಲೋಟ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ನೆನೆಸಿ ರುಬ್ಬಿ ಮಗಚಿ ಕೂಡ ಮಾಡಬಹುದು, ಆದರೆ ಈಸಿಯಾಗಿ ತೋರಿಸೋಣ ಅಂಥೇಳಿ ನಾನು ಅಕ್ಕಿ ಹಿಟ್ಟಲ್ಲಿ ತೋರಿಸ್ತಾ ಇದ್ದೀನಿ. 1.5 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟಿಗೆ ಅರ್ಧ ಕಪ್ ಆಗುವಷ್ಟು ಹಲಸಿನ ಹಣ್ಣಿನ ಪಲ್ಪು, ಅಂದರೆ ಹಲಸಿನ ಹಣ್ಣು ರುಬ್ಕೊಂಡಿರೋದನ್ನು, ನೈಸಾಗಿ ರುಬ್ಬಿರೋದನ್ನು ಅದಕ್ಕೆ ಸೇರಿಸ್ತಾ ಇದ್ದೀನಿ. ತುಂಬ ಸಿಹಿಯಾಗಿತ್ತು ಹಲಸಿನ ಹಣ್ಣು ಅಂತ ಹೇಳಿದ್ರೆ, ಅಥವಾ ನೀವು ತುಂಬ ಸಿಹಿ ಇಷ್ಟಪಡಲ್ಲ ಅಂತ ಹೇಳಿದ್ರೆ ಬೆಲ್ಲನ ಸ್ಕಿಪ್ ಮಾಡಬಹುದು. ನಾನಿಲ್ಲಿ ಕರೆಕ್ಟಾಗಿ ಬ್ಯಾಲೆನ್ಸ್ ಆಗಬೇಕು ಅಂತ ಹೇಳಿ 2 ಸ್ಪೂನ್ ಆಗುವಷ್ಟು ಜೋನಿ ಬೆಲ್ಲನೂ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್, ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲದೇ ಇದ್ದರೆ ಬೆಲ್ಲನ ಸ್ಕಿಪ್ ಮಾಡ್ಬೋದು. ಇಷ್ಟನ್ನು ಸೇರಿಸಿ ಹಾಗೆ ಡ್ರೈಯಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ನೀಟಾಗಿ ಎಲ್ಲ ಕಡೆಗೂ ಕೋಟ್ ಆಗೋ ಥರಕ್ಕೆ ಚೆನ್ನಾಗಿ ಅದನ್ನು ಕಲಿಸ್ಕೊಳ್ಬೇಕು. ಅಂದಾಜು ಒಂದು ಲೋಟದ ಮೇಲೆ 2 ಸ್ಪೂನ್ ಆಗುವಷ್ಟು ನೀರು ಬೇಕಾಗತ್ತೆ. ನೀರು ಕಾಯಿಸಿಟ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ತಾ ಬರಬೇಕು. ಒಂದೇ ಸರಿಗೆ ನೀರು ಹಾಕ್ಕೊಂಡ್ಬಿಡ್ಬೇಡಿ.
ಈ ರೀತಿ ಚುಚ್ಚುರೆ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಚೆನ್ನಾಗಿ ನಾದಿ ಒಂಥರ ಉಂಡೆ ಕಟ್ಟಕ್ಕೆ ಬರಬೇಕು. ಅಲ್ಲಿ ತನಕ ಅದನ್ನು ನಾದ್ಕೊಂಡು, ಸಾಮಾನ್ಯವಾಗಿ ನಾವು ರೊಟ್ಟಿ, ಅಕ್ಕಿ ರೊಟ್ಟಿ ಮಾಡಬೇಕಾದ್ರೆ ಯಾವ ರೀತಿ ಹಿಟ್ಟು ಉಕ್ಕರಿಸ್ಕೊಂಡಿರ್ತೀವಲ್ಲ ಅದೇ ಥರ, ಅದಕ್ಕಿಂತ ಸ್ವಲ್ಪ ಸಾಫ್ಟಾಗಿರಲಿ ಹಿಟ್ಟು, ಆ ಥರ ಅದನ್ನು ಉಕ್ಕರಿಸ್ಕೊಂಡು ನಾನು ಬಾಳೆ ಎಲೆನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬಾಳೆ ಎಲೆ ಕಾಯಿಸ್ಬಿಟ್ಟು ಕಟ್ ಮಾಡ್ಕೋಬೇಕು. ಈ ರೀತಿ ಸ್ಕ್ವೇರ್ ಶೇಪಲ್ಲಿ ಎಲ್ಲ ಬಾಳೆ ಎಲೆನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬಾಳೆ ಎಲೆ ಮೇಲೂ ಒಂಚೂರು ಎಣ್ಣೆ ಸವರ್ಕೊಂಡು, ನಾನಿಲ್ಲಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ, ನೀವು ಯಾವ ಅಡುಗೆ ಎಣ್ಣೆ ಯೂಸ್ ಮಾಡ್ಕೊಳ್ತೀರೋ ಅದನ್ನೇ ಮಾಡ್ಕೋಬೋದು. ಬಾಳೆ ಎಲೆಗೂ ಒಂಚೂರು ಕೊಬ್ಬರಿ ಎಣ್ಣೆ ಸವರ್ಕೊಂಡು, ಚಕ್ಲಿ ಒತ್ತೋ ಒರಳಿರುತ್ತಲ್ಲ ಅದಕ್ಕೂ ಒಂಚೂರು ಎಣ್ಣೆ ಸವರ್ಕೊಂಡು ಈ ಹಿಟ್ಟನ್ನು ಅದರ ಒಳಗೆ ತುಂಬಿಸಿ, ಶಾವಿಗೆದು ಬಿಲ್ಲೆ ಬರುತ್ತಲ್ಲ ಆ ಬಿಲ್ಲೆನ ಅದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದನ್ನು ಮುಚ್ಚಳ ಮುಚ್ಚಿ ಶಾವಿಗೆ ಥರ ರೌಂಡಾಗಿ ಇದನ್ನು ಒತ್ತಬೇಕು. ನಾನಿಲ್ಲಿ ಎಲ್ಲ ಎಲೆಗಳ ಮೇಲೂ ಇದೇ ಥರ ಎಲ್ಲ ಒತ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ರೌಂಡ್ ರೌಂಡಾಗಿ ಎಲ್ಲ ಒತ್ತಿ ಇಟ್ಕೊಳ್ಬೇಕು. ಇದನ್ನೆಲ್ಲ ಒತ್ತಿ ಆದಮೇಲೆ ಮೇಲಿಂದ ನಾವು ಹಲಸಿನ ಹಣ್ಣಿಂದ ಏನು ಹೂರಣ ಮಾಡ್ಕೊಂಡಿದ್ವಲ್ಲ ಅದನ್ನು ಇದ್ರ ಮಧ್ಯೆ ಹಾಕ್ತಾಯಿದ್ದೀನಿ. ಈ ರೀತಿ ಹಾಕಿ ಅದನ್ನು ಮಡಚ್ಬಿಡಬೇಕು. ಇದೇ ರೀತಿ ಎಲ್ಲ ಶಾವಿಗೆ ಒತ್ತಿರೋದನ್ನು ಮಧ್ಯೆ ಈ ಥರ ಹಾಕ್ಕೊಂಡು ಮಡಚಿ ಇಡ್ತಾಯಿದ್ದೀನಿ. ಶಾವಿಗೆನೇ ಒತ್ಬಿಟ್ಟು ಮಾಡಬೇಕು ಅಂತೇನಿಲ್ಲ, ನಾನು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಶಾವಿಗೆ ಥರ ಒತ್ತಿದ್ದೀನಿ. ಸಾಮಾನ್ಯವಾಗಿ ಕುಚ್ಚಿದ ಕಡುಬು ಮಾಡೋದಕ್ಕೆ ಯಾವ ರೀತಿ ಮಾಡ್ತೀರಾ ಆ ಹೂರಣದಲ್ಲಿ ಕೂಡ ಇದನ್ನು ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಬರುತ್ತೆ. ಎಸ್ಪೆಷಲಿ ಈ ಕುಚ್ಚಿದ ಕಡುಬು ಅಥವಾ ಕಾಯಿ ಕಡುಬನ್ನ ನಾಗರ ಪಂಚಮಿಯಲ್ಲಿ ಮಲೆನಾಡು ಕಡೆಗೆ ಮಾಡೋ ರೂಢಿ. ಆದರೆ ನಾಗರ ಪಂಚಮಿಗೆ ಶಾವಿಗೆ ಮಾಡೋದಿಲ್ಲ. ನೀವು ಅದನ್ನು ಕುಚ್ಚಿದ ಕಡುಬು ಅಥವಾ ಕಾಯಿ ಕಡುಬು ಥರನೇ ಮಾಡಿಕೊಂಡು ಅದಕ್ಕೆ ಹಲಸಿನ ಹಣ್ಣಿನ ಹೂರಣ ಅಥವಾ ಹಲಸಿನ ಹಣ್ಣಿನ ಪೇಸ್ಟ್ ಹಾಕ್ಕೊಂಡು ಕೂಡ ಮಾಡ್ಕೊಳ್ಬೋದು. ಹಾಗೆ ಬಾಳೆ ಎಲೆಲೇ ಮಾಡಬೇಕು ಅಂತಲೂ ಇಲ್ಲ, ತಟ್ಟೆ ಇಡ್ಲಿ ಪ್ಲೇಟ್ ಇರುತ್ತಲ್ಲ ಅದರಲ್ಲಿ ಕೂಡ ಮಾಡ್ಕೊಳ್ಬೋದು, ಚೆನ್ನಾಗೇ ಆಗುತ್ತೆ. ನಾನಿಲ್ಲಿ ಎಲ್ಲದನ್ನು ಬಾಳೆ ಎಲೆಯಲ್ಲಿ ಮಾಡಿ ಅದನ್ನು ಇಡ್ಲಿ ಸ್ಟೀಮರಲ್ಲಿ ಬೇಯಕ್ಕೆ ಇಡ್ತಾಯಿದ್ದೀನಿ. ಸ್ಟೀಮರಲ್ಲೇ ಇಡಬೇಕು ಅಂತಲೂ ಇಲ್ಲ, ಕುಕ್ಕರಲ್ಲಿ ಇಟ್ಟರೂ ಬರುತ್ತೆ. ನೋಡಿ, ಈಗ ಒಂದು 20 ನಿಮಿಷ ಆಗಿದೆ ನಾನು ಬೇಯಕ್ಕಿಟ್ಟು. ಈಗ ತೆಗೆದು ನೋಡ್ತಾ ಇದ್ದೀನಿ, ಇದು ಆಗಿದೆ, ಆಫ್ ಮಾಡ್ತೀನಿ. ಎಲ್ಲ ತೆಗೆದು ಪ್ಲೇಟಲ್ಲಿ ಅರೇಂಜ್ ಮಾಡಿದ್ದೀನಿ. ನೋಡಿ, ಇದು ಯಾವ ರೀತಿಯಾಗಿ ಬಂದಿದೆ ಅಂಥೇಳಿ. ತುಂಬ ಚೆನ್ನಾಗಾಗತ್ತೆ, ಸ್ಪೆಷಲಾಗಿ ಕೂಡ ಇರುತ್ತೆ. ಮಾಮೂಲಿಯಾಗಿ ಎಲ್ಲ ಕಡುಬೆಲ್ಲ ತಿಂದಿರ್ತೀರ, ಈ ರೀತಿಯೂ ಒಂದ್ಸರಿ ಮಾಡ್ಕೊಂಡು ಟ್ರೈ ಮಾಡಿ ನೋಡಿ. ಈ ಹಬ್ಬದ ಸೀಸನಲ್ಲಿ ಎಲ್ಲರಿಗೂ ಮಾಡಿಕೊಡಿ. ಹೇಗಿದ್ರು ಹಲಸಿನ ಹಣ್ಣು ಎಲ್ಲ ಕಡೆಗೂ ಸಿಗ್ತಾ ಇದೆ. ನೀವು ಟ್ರೈ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಈ ರೆಸಿಪಿನ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೋಗ್ಬಿಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you so much.
Subscribe ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.